ಹೀಗೆ ಗೂಡ್ಸ್ ಆಟೋಗಳಲ್ಲಿ ಸರಕಿನ ಬದಲು ಕುರಿಗಳಂತೆ ವಿದ್ಯಾರ್ಥಿಗಳನ್ನ ತುಂಬಿ ಸಾಗಿಸುತ್ತಿರೋದು ಚಿಕ್ಕಬಳ್ಳಾಪುರದಲ್ಲಿ. ವಿದ್ಯಾರ್ಥಿಗಳಿಗೆ ಸಕಾಲಕ್ಕೆ ಶಾಲಾ ಕಾಲೇಜು ತಲುಪುವ ಆತಂಕ ಒಂದೆಡೆಯಾದರೆ, ಶಾಲಾ ಕಾಲೇಜು ವೇಳೆಗೆ ಸರಿಯಾಗಿ ಬಸ್ ಬಾರದೇ ಇರೋದು ಮತ್ತೊಂದು ಸಮಸ್ಯೆ. ಇನ್ನು ಅಪ್ಪಿತಪ್ಪಿ ಬಸ್ ಬಂದರೂ ಮಹಿಳಾ ಪ್ರಯಾಣಿಕರಿಂದ ತುಂಬಿ ತುಳುಕುತ್ತಿವೆ. ಇದರಿಂದ ಅನಿವಾರ್ಯವಾಗಿ ಗೂಡ್ಸ್ ಆಟೋಗಳ ಮೊರೆ ಹೋಗುವ ಸ್ಥಿತಿ ವಿದ್ಯಾರ್ಥಿಗಳಿಗೆ ಒದಗಿ ಬಂದಿದೆ. ಒಂದೊಂದು ಗೂಡ್ಸ್ ಆಟೋಗಳಲ್ಲಿ 15ಕ್ಕೂ ಹೆಚ್ಚು ಮಕ್ಕಳನ್ನ ತುಂಬಿಕೊಂಡು ಸಾಗಾಟ ಮಾಡ್ತಿರುವುದು ಅಪಾಯಕ್ಕೆ ಆಹ್ವಾನ ನೀಡಿದಂತಿದೆ. ಚಿಕ್ಕಬಳ್ಳಾಪುರ ನಗರದಲ್ಲಿ ನೂರಾರು ಗೂಡ್ಸ್ ಆಟೋಗಳಿದ್ದು ಯಾವುದೇ ಆಟೋಗಳಿಗೆ ಸೂಕ್ತ ದಾಖಲೆಗಳೇ ಇಲ್ಲ. ಗೂಡ್ಸ್ ಅನುಮತಿ ಪಡೆದು ಅಕ್ರಮವಾಗಿ ಪ್ರಯಾಣಿಕರು, ವಿದ್ಯಾರ್ಥಿಗಳನ್ನ ಸಾಗಾಟ ಮಾಡ್ತಿದ್ದಾರೆ. ಯಾವುದೇ ಗೂಡ್ಸ್ ಆಟೋಗಳು ರಸ್ತೆ ಸಾರಿಗೆ ಸಂಚಾರ ನಿಯಮಗಳನ್ನ ಪಾಲಿಸುತ್ತಿಲ್ಲ. ಸೂಕ್ತ ಕ್ರಮ ಕೈಗೊಳ್ಳಬೇಕಾದ ಸಂಚಾರಿ ಠಾಣೆ ಪೊಲೀಸರು ನಿದ್ದೆಗೆ ಜಾರಿದ್ರೆ, ಕ್ರಮ ಕೈಗೊಳ್ಳಬೇಕಾದ ಆರ್ಟಿಒ ಅಧಿಕಾರಿಗಳು ಆಟೋಗಳಲ್ಲಿ ಜನರನ್ನ ಸಾಗಿಸುವುದು ಅಕ್ಷಮ್ಯ ಅಪರಾಧ. ಆರ್ಟಿಒ ಸ್ಕ್ವಾಡ್ಗಳಿಗೆ ಹೇಳ್ತೀವಿ ಅಂತ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ವಿವೇಕಾನಂದ ಅಸಹಾಯಕತೆ ತೋಡಿಕೊಂಡ್ರು.
ಈ ಗುಡ್ಸ್ ಆಟೋದಲ್ಲಿ ಜನ ತೊಗೊಂಡು ಹೋಗೋರಿಗೆ ನಾವು ನಿರ್ದಾಕ್ಷಿಣ್ಯ ಕ್ರಮ ತಗೋತೀವಿ ಅಂತ ಈಗ ಹೇಳಿದ್ದೀನಿ. ನಾನು ಈಗಲೇ ಹೋಗ್ಬಿಟ್ಟು ಕಚೇರಿಯಲ್ಲಿರೋ ಮೋಟಾರ್ ವಾಹನ ನಿರೀಕ್ಷಕರಿಗೆ, ಈಗ ನಮ್ಮಲ್ಲಿ ಗುರುಮೂರ್ತಿ ಅಂತ ಒಂದು ಮಧುಗಿರಿಂದ ಒಬ್ಬರು ಬಂದಿದ್ದಾರೆ, ಅಂದರೆ ಈ ಚೆಕ್ಕಿಂಗ್ ಪರ್ಪಸ್ಗೆ ಬಂದಿದ್ದಾರೆ. ಅವ್ರಿಗೆ ನಾನು ಮೊನ್ನೆ ನಮ್ಮ ತಾವು ನನಗೆ ತಿಳಿಸಿದ ಮೇಲೂ ನಾನು ಇಮ್ಮಿಡಿಯೇಟಾಗಿ ಅವ್ರಿಗೆ ಇದು ಮಾಡಿಬಿಟ್ಟು ಗುಡ್ಸ್ ವೆಹಿಕಲ್ಗೆ ಕೇಸ್ ಬರ್ರಿ ಅಂತ ಹೇಳಿದ್ದೀನಿ. ಕೇಸಸ್ ಹಾಕಿ ನಾವು ಇದು ಮಾಡ್ತೀವಿ. ಹಾಗೆ ಸಾರ್ವಜನಿಕರು ಕೂಡ ತಮ್ಮ ಜೀವನ ಭಾಳ ಅತ್ಯಮೂಲ್ಯವಾಗಿರೋದು, ಯಾಕಂದರೆ ನೀವೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಹೋಗ್ತಾ ಇದ್ದೀರಂತ ತಿಳ್ಕೊಂಡಿದ್ದೀನಿ. ಅದನ್ನು ಅವಾಯ್ಡ್ ಮಾಡಿ, ಅದನ್ನು ಬಸ್ ಇದನ್ನು ಯಾವುದು ಗುಡ್ಸ್ ವೆಹಿಕಲಲ್ಲಿ ಹೋಗೋದನ್ನು ಅವಾಯ್ಡ್ ಮಾಡಿ. ಆ ಮೂಮೆಂಟ್ಗೆ ನಾವು ಅಲ್ಲಿ ಇಲ್ಲಿಂದ ಹೋಗ್ತೀವಿ ಅಂತ ತಿಳ್ಕೊಂಡ್ರೆ ದಯವಿಟ್ಟು ಆ ವೆಹಿಕಲ್ ಡಿಸೈನ್ಡ್ ಅಲ್ಲ, ಜನರನ್ನ ಕರ್ಕೊಂಡು ಹೋಗೋಕ್ಕೆ ಡಿಸೈನ್ಡ್ ಅಲ್ಲ ಅದು. ಏನಾದರೂ ಏಟಾದರೆ, ಏನಾದ್ರು ಪಲ್ಟಿ ಹೊಡೆದ್ರೆ ಡೈರೆಕ್ಟಾಗಿ ಹೆಡ್ ಇಂಜರಿ ಆಗ್ತದೆ, ಇಂಪ್ಯಾಕ್ಟ್ ಆಗ್ತದೆ. ನೀವು ಯಾವುದು ಪ್ಯಾಸೆಂಜರಲ್ಲಿ ಹೋಗುವಾಗ ಏನೋ ಒಂದು ಮೈನರ್ ಆಗೋ ಅಂತ ಒಂದು ಇಂಜರಿ, ನೀವು ಗುಡ್ಸ್ ವೆಹಿಕಲ್ ಹೋದರೆ ಮೇಜರ್ ಇಂಜರಿ ಆಗೋ ಚಾನ್ಸಸ್ ಇರ್ತದೆ. ಅದರಿಂದ ಅವಾಯ್ಡ್ ಮಾಡಿ. ನಾನು ಕೂಡ ನಮ್ಮ ಇನ್ಸ್ಪೆಕ್ಟರ್ಗೆ ಈಗಲೇ ಇನ್ಫಾರ್ಮ್ ಮಾಡಿ ಕೇಸಸ್ ಹಾಕಕ್ಕೆ ಹೇಳ್ತೀನಿ ಅವ್ರಿಗೆ.
ಒಟ್ಟಿನಲ್ಲಿ ಶಕ್ತಿ ಯೋಜನೆಯ ಎಫೆಕ್ಟ್ನಿಂದ ವಿದ್ಯಾರ್ಥಿಗಳಿಗೆ ಬಸ್ಗಳಲ್ಲಿ ಜಾಗ ಸಿಗ್ತಿಲ್ಲ. ಇದರಿಂದ ಅಕ್ರಮವಾಗಿ ಸಂಚರಿಸುತ್ತಿರುವ ಗೂಡ್ಸ್ ಆಟೋಗಳಲ್ಲಿ ವಿದ್ಯಾರ್ಥಿಗಳು ಸಂಚಾರ ಮಾಡುವಂತಾಗಿದ್ದು, ಹೆಚ್ಚು ಕಡಿಮೆಯಾದರೆ ಜೀವಕ್ಕೆ ಯಾವುದೇ ಭದ್ರತೆ ಇಲ್ಲದಂತಾಗಿದೆ. Tavdanahalli Ramesh, CTV news, Chikkaballapur.